ಸರ್ ಈಗ ಸರ್
ಸರ್, ಈಗ ಸಚಿವ ಸಂಪುಟದ ಬಗ್ಗೆ ಸರ್ ಸಾಕಷ್ಟು ಚರ್ಚೆಗಳಾಗ್ತಿದೆ. ಶಾಸಕ ತನ್ವೀರ್ ಸೇಠ್ ಅವರು ಕೂಡ ಹೇಳಿದ್ದಾರೆ, ಅನೇಕ ಹಿರಿಯ ಸಚಿವರಿಗೆ ಹಾಗೂ ಯಾರು ಕೆಲಸ ಮಾಡಿಲ್ಲ ಅಂತ ಸಚಿವರಿಗೆ ಕೋಟ್ ಕೊಟ್ಟು ಹೊಸ ಸಚಿವರನ್ನ ತೆಗೆದುಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ.
ಅದನ್ನೆಲ್ಲ ಯಾರು ತೀರ್ಮಾನ ಮಾಡೋರು? ತನ್ವೀರ್ ಸೇಠ್ ಮಾಡ್ತಾರಾ, ನಾನು ಮಾಡ್ತೀನ, ಯಾರು ಮಾಡ್ತಾರೆ? ಮಾಡೋರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ಹೈಕಮಾಂಡ್ನಲ್ಲಿ ಅವರು ಯಾವುದನ್ನ ಯಾವ ಸಂದರ್ಭದಲ್ಲಿ ತೀರ್ಮಾನ ಮಾಡಿದ್ರೆ ಪಕ್ಷಕ್ಕೆ, ಜನರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಭಾವನೆ ಅವ್ರಿಗೆ ಬರ್ತದೆ, ಆಗ ತೀರ್ಮಾನ ಆಗ್ತದೆ.
ಅಲ್ಲ, ಹಿರಿಯರಾಗಿ ತಮಗೆ ಅನ್ಸುತ್ತಾ ಸರ್ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ? ಒಬ್ಬ ಹಿರಿಯರಾಗಿ ಈ ಸಂದರ್ಭದಲ್ಲಿ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ?
ನೋಡಿ, ರಾಜ ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಅದು ಯಾವಾಗಲೂ ಕೂಡ ಚಲನಶೀಲತೆ ಇರ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಶರೀರದಲ್ಲಿ ರಕ್ತ ಹರಿತಾ ಇರ್ತದೆ, ಅದು ನಿಂತೋದ್ರೆ ಏನಾಗ್ತದೆ? ಹಾಗೇನೆ ಪ್ರಕೃತಿ ನಿಯಮನೇ ಆ ರೀತಿ ಇರ್ತದೆ, ಎಲ್ಲನೂ ಕೂಡ ಚಲನಶೀಲತೆ ಇರುತ್ತದೆ. ಆದಾಗ ಮಾತ್ರ ಅದಕ್ಕೆ ಅರ್ಥ ಇರುತ್ತೆ ಹೊರತು ಯಾವುದೇ ಪ್ರತಿಕ್ರಿಯೆ, ಯಾವುದೇ ಆಗು ಹೋಗುಗಳಿಗೆ ಯಾವತ್ತೂ ಚಲನಶೀಲತೆನೇ ಕಾರಣ ಇರ್ತದೆ.
ಸಿಎಂ ಬದಲಾವಣೆ, ನಾಯಕತ್ವ ಬದಲಾವಣೆಗೂ ಇದು ಅನ್ವಯ ಆಗುತ್ತಾ ಅಂತ?
ನಾನು ಹೇಳಿದ್ನಲ್ಲಪ್ಪ ಮೊದಲೇನೆ, ನಾಯಕತ್ವ ಬದಲಾವಣೆ ಇರ್ಬೋದು, ಸಿ ಎಂ ಬದಲಾವಣೆ ಇರ್ಬೋದು, ಮಂತ್ರಿ ಬದಲಾವಣೆ ಇರ್ಬೋದು, ಆಮೇಲೆ ಜಿಲ್ಲಾ ಅಧ್ಯಕ್ಷಗಳು ಬದಲಾವಣೆ ಇರ್ಬೋದು, ಮತ್ತು ರಾಜ್ಯ ರಾಜ್ಯದ ಅಧ್ಯಕ್ಷ ಬದಲಾವಣೆ ಇರ್ಬೋದು, ಎಲ್ಲನೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ತೀರ್ಮಾನ ಅಂತಿಮ.
ರಾಜ್ಯಾಧ್ಯಕ್ಷರು, ಬ್ಲಾಕ್ ಬ್ಲಾಕ್ ಅಧ್ಯಕ್ಷ,
ಅದರಲ್ಲಿ ಯಾರ್ದು ಏನೇ ಇದ್ರೂ ಕೂಡ ಅದೆಲ್ಲ ವೈಯಕ್ತಿಕ ಅನಿಸಿಕೆಗಳು ಅಷ್ಟೆ.
ಸರ್
ಸರ್, ಮಳೆ ಬಂದಿದೆ. ಈಗ ನಿಮ್ಮ ಇಲಾಖೆಯಿಂದ ಏನಾದ್ರು ರೈತರಿಗೆ ಬೆಳೆ ಬೆಳೆಯಕ್ಕೆ ಏನಾದ್ರು
ನಾವೆಲ್ಲ ಸಾಲ ಸೌಲಭ್ಯ ಕೊಡ್ತಾ ಇದೀವಲ್ಲ,
ಹೊಸದಾಗಿ ಮಳೆ ಬಂದಿದೆಯಲ್ಲ,
ಹೊಸದಾಗಿ ಏನು ಹೊಸದಾಗಿ ಬಂದಿದ್ಯಾ ಮಳೆ? ಇದು ನಿರಂತರವಾಗಿ ಪ್ರತಿ ವರ್ಷ ಬರ್ತಾನೆ
ಅಲ್ಲ ಅಲ್ಲ
ಹೊಸ ಹೊಸ ಕ್ರಾಪ್ ಲೋನ್, ಹೊಸ
ಇರ್ತದೆ.
ಸರ್ ಈಗ ಕೊನೆಯದಾಗಿ
ಆಯ್ತಪ್ಪ,
ಹೊಸ ಕ್ರಾಪ್ ಲೋನ್.
ಸರ್ ಸರ್ ಸಹಕಾರ ಇಲಾಖೆಯಲ್ಲಿ ನಡೀತಿರೋ ಅವ್ಯವಹಾರಗಳ ವಿರುದ್ಧ ಕ್ರಮ ತಗೋತಾರೆ ಮೈಸೂರು.
ಕೊಡ್ತೀವಲ್ಲ, ಕೊಡ್ತೀವಿ. ನೋಡಿ, ಎಲ್ಲೆಲ್ಲಿ ಗಮನಕ್ಕೆ ಬರ್ತದೆ ಅಲ್ಲೆಲ್ಲವೂ ಕೂಡ ನಾವು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತಕ್ಕಂಥ ಮನಸ್ಥಿತಿನೂ ಇದೆ, ನಾವು ಪ್ರಯತ್ನನೂ ಮಾಡ್ತಾ ಇದ್ದೀವಿ. ಆದರೆ ಕೆಲವು ಕಾನೂನುಗಳ ತೊಂದರೆ ಏನಿದೆ ಅಂದರೆ, ಕಾನೂನಲ್ಲಿರ್ತಕ್ಕಂಥ ಲೋಪಗಳ ಹಿನ್ನೆಲೆಯಲ್ಲಿ ಕೆಲವು ಬಾರಿ ಕೋರ್ಟ್ಗಳಲ್ಲಿ ಅದ್ರ ಬಗ್ಗೆ ತಡೆಯಾಜ್ಞೆ ಬರ್ತಕ್ಕಂಥದ್ದು, ಈ ರೀತಿ ಪ್ರಕರಣಗಳು ನಡೀತಾ ಇದ್ದಾವೆ. ಇದನ್ನೆಲ್ಲ ನಾನು ಕೂಡ ಈ ರೀತಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಣ ವಸೂಲಾತಿಯಿಂದ ಹಿಡಿದು ಅವರಿಗೆ ಒಂದು ಕ್ರಿಮಿನಲ್ ಅಪರಾಧದ ಮೇಲೆ ಕೂಡ ಶಿಕ್ಷೆ ಆಗಬೇಕು ಅಂತೇಳಿ ಹಲವಾರು ತಿದ್ದುಪಡಿಗಳನ್ನು ವಿಧಾನಸಭೆ, ವಿಧಾನ ಪರಿಷತ್ತಿನಲ್ಲಿ ಮಂಜೂರು ಮಾಡಿ ಈಗಾಗಲೇ ಗೌರವಾನ್ವಿತ ರಾಜ್ಯಪಾಲರಿಗೆ ತಲುಪಿಸಿದ್ದೇವೆ. ರಾಜ್ಯಪಾಲರು ಕೆಲವು ಕ್ಲಾರಿಫಿಕೇಶನ್ಸ್ಗಳನ್ನು, ವಿವರಗಳನ್ನು ಕೇಳಿದ್ದಾರೆ. ಆ ವಿವರಗಳನ್ನು ಕೂಡ ತಲುಪಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಆ ಹೊಸ ತಿದ್ದುಪಡಿಗಳು ಬಂದರೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಈ ರೀತಿಯ ದುರುಪಯೋಗ, ಸಾರ್ವಜನಿಕ ಹಣ ಯಾರೇ ದುರುಪಯೋಗ ಮಾಡಿದರೂ ಕೂಡ ಅದನ್ನು ಬಹಳ ಕಟ್ಟುನಿಟ್ಟಿನ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ಹಣವನ್ನು ವಸೂಲಾತಿ ಮಾಡ್ತಕ್ಕಂಥದ್ದು, ಯಾರೆಲ್ಲ ಹಣ ದುರುಪಯೋಗ ಮಾಡ್ತಾರೆ ಅವರ ಆಸ್ತಿನೂ ಕೂಡ ಮುಟ್ಟುಗೋಲು ಹಾಕೊಳ್ತಕ್ಕಂಥ ಪ್ರಕ್ರಿಯೆಗಳನ್ನು ಮಾಡ್ತೇವೆ.
ಸರ್, ಯುದ್ಧದ ಕ್ರೆಡಿಟ್ ವಾರ್ ಶುರು ಆಗಿದೆ. ರೈಲ್ವೆ ಟಿಕೆಟ್ ನಲ್ಲೂ ಸಹ ಒಂದು ಆಪರೇಷನ್ ಸಿಂಧೂರನ್ನು ಮುದ್ರಿಸುವಂತ ಕೆಲಸವನ್ನ ಕೇಂದ್ರ ಮಾಡಿದೆ ಅಂತ ಹೇಳಿ
ನೋಡಿ, ಕೇಂದ್ರ ಮಾಡಿದೆ ನನ್ ಕೇಳಿದ್ರೆ ನಾನೇನು ಉತ್ತರ ಹೇಳಬೇಕು?
ತಾವು ಒಂದು ತಮ್ಮ ಅಭಿ- ಅಭಿಪ್ರಾಯ ಸರ್, ಸರಿನಾ ತಪ್ಪ ಮಾಡಿರೋದು ಅಂತ.
ನಾನು ಅದನ್ನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ, ಅಲ್ಲ ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಏನೆಲ್ಲ ಅವರು ಅವರ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೆಲ್ಲ ಚುನಾಯಿತ ಸರ್ಕಾರಗಳಿರ್ತವೆ ಅವರ ವಿವೇಚನೆಗೆ ಬಿಟ್ಟಂಥದ್ದು.